ನಮಸ್ತೆ ಫ್ರೆಂಡ್ಸ್, ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಸಾಯಂಕಾಲ ಆಗಿದೆ ಇವಾಗ. ಇವಾಗ ನಾನು ಲಾಗ್ ಶುರು ಮಾಡಿದೆ. ಸ್ವಲ್ಪ ಸಾಂಬಾರು ಮಾಡೋಣ ಅಂತ ಇಟ್ಟಿದ್ದೀನಿ. ಬರೀ ಬೇಳೆ ಸಾಂಬಾರು ಅಷ್ಟೇ. ಆದರೆ ಸ್ವಲ್ಪ ಚಪಾತಿ ಇದೆ, ಹಿಟ್ಟಿದೆ, ಹೊಸಿಬೇಕು. ಚಪಾತಿ ಹಿಟ್ಟೈತೆ, ಸ್ವಲ್ಪ ಚಪಾತಿ ಮಾಡಬೇಕು. ಜೊತೆಗೆ ಬರೀ ಬೇಳೆ ಪಲ್ಯ ಮಾಡೋಣ ಅಂತಂದು ಹೇಳ್ಬಿಟ್ಟು ಇಟ್ಟಿದ್ದೀನಿ. ಇವಾಗ ಪೀಸ್ಗಳಲ್ಲಿ ರೆಡಿ ಮಾಡಿದ್ದೀನಿ. ಡ್ರೆಸ್ ಪೀಸು ಮತ್ತು ಬ್ಲೌಸ್ ಪೀಸಲ್ಲಿ ರೆಡಿ ಮಾಡಿಕೊಂಡೆ ಒಂದೆರಡು. ಬಟ್ ಅದು ಹೊಲಿಯೋವಾಗ ನನಗೆ ವಿಡಿಯೋ ಮಾಡ್ಕೊಳಕ್ಕಾಗಲ್ಲ, ಮಾಡಿರಲಿಲ್ಲ ನಾನು ಅದು ವಿಡಿಯೋ. ಹೊಲ್ದಾದ್ಮೇಲೆ ಅದು ತೋ ತೋರಿಸ್ತೀನಿ ನೋಡಿ ಅದು ಯಾವ ಥರ ಬರುತ್ತೆ. ಹೊಲ್ಕೊಳ್ಳಿ, ಎಲ್ಲ ವೇಸ್ಟ್ ಪೀಸ್ಗಳಿರುತ್ತಲ್ವ, ಅದನ್ನೆಲ್ಲ ವೇಸ್ಟ್ ಮಾಡೋ ಬದಲು ಈ ಥರ ಬ್ಲೌಸ್ ಪೀಸ್ಗಳಂತ ಸಿಕ್ಕಾಪಟ್ಟೆ ವೇಸ್ಟ್ ಇರುತ್ತೆ, ಅದರಲ್ಲಿ ಈ ಥರ ಹೊಲ್ದ್ಕೊಂಡ್ರೆ ಚೆನ್ನಾಗೂ ಇರುತ್ತೆ. ಸೊ ಬಾಳ್ಕೆನೂ ಬರುತ್ತೆ ಅಲ್ವಾ, ಅದಕ್ಕೋಸ್ಕರ ಅದು ಯಾಕೆ ಬಿಸಾಕೋದು, ಅಷ್ಟೊಂದು ಪೀಸ್ಗಳಿದೆ ಅಂದ್ಬಿಟ್ಟು ರೆಡಿ ಮಾಡಿದ್ದೀನಿ ಒಂದೆರಡು ಬ್ಯಾಗ್ಗಳು. ಸೊ ತೋರಿಸ್ತೀನಿ ನೋಡಿ ಫ್ರೆಂಡ್ಸ್, ಅದು ಯಾವ ಥರ ಬಂದಿದೆ ಏನು ಅಂತಂದು ಹೇಳ್ಬಿಟ್ಟು. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಲೈಕ್ ಮಾಡಿಲ್ಲ ಅಂದರೆ ಒಂದು ಲೈಕ್ ಮಾಡಿ, ನಿಮ್ಗೆ ಏನು ಅನಿಸುತ್ತೆ ಅಂತ ಲಾಸ್ಟಲ್ಲಿ ಕಮೆಂಟ್ ಮಾಡಿ ತಿಳಿಸಿ ನನಗೆ. ಸೊ ಬನ್ನಿ ಇವಾಗ ಅದು ಯಾವ ಥರ ಬಂದಿದೆ ಏನು ಅಂತ ತೋರಿಸ್ತೀನಿ ನಾನು. ಅಂದರೆ ಇದು ಹಳೆ ವಿಡಿಯೋ ಫ್ರೆಂಡ್ಸ್, ಅಂದರೆ ಭಾನುವಾರದ ವಿಡಿಯೋ ಇದು. ಬಟ್ ನನಗೆ ಎಡಿಟಿಂಗ್ ಮಾಡೋಕ್ಕೆ ಟೈಮ್ ಇರಲಿಲ್ಲ, ಜೊತೆಗೆ ಸ್ವಲ್ಪ ಬ್ಯುಸಿ ಇದ್ದಿದ್ದರಿಂದ ಇವತ್ತು ಅದನ್ನು ಎಡಿಟಿಂಗ್ ಮಾಡಿ ಈ ವಿಡಿಯೋನ ಹಾಕ್ತಾಯಿದ್ದೀನಿ. ದಯವಿಟ್ಟು ಯಾರ್ಯಾರೆಲ್ಲ ಈ ವಿಡಿಯೋ ನೋಡ್ತಿದ್ರೆ ಒಂದು ಲೈಕ್ ಮಾಡಿ, ಹೊಸ್ದಾಗಿ ಯಾರಾದರೂ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ಗೆ ಏನು ಅನಿಸುತ್ತೆ ಅಂತ ಲಾಸ್ಟಲ್ಲಿ ಕಮೆಂಟ್ ಮಾಡಿ ತಿಳಿಸಿ.
ನೋಡಿ, ಇದು ಒಂದು ಬ್ಯಾಗು, ಜೊತೆಗೆ ನೋಡಿ ಇದು ಒಂದು ಬ್ಯಾಗ್, ಇದೊಂದು ಜಿಪ್ ಇದೆ, ಇಲ್ಲೊಂದು ಜಿಪ್ ಹಾಕಿದ್ದೀನಿ. ಸೊ ಇದು ಎರಡು ಬ್ಯಾಗು ರೆಡಿ ಮಾಡಿದ್ದೀನಿ. ಅಂದರೆ ಇದು ಬಂದು ಚೂಡಿದಾರ್ದು ವೇಸ್ಟ್ ಪೀಸ್ ಇತ್ತು ಸ್ವಲ್ಪ, ಅಂದರೆ ಚೂಡಿದಾರ್ ರೆಡಿ ಮಾಡಿಬಿಟ್ಟು ಸ್ವಲ್ಪ ವೇಸ್ಟ್ ಪೀಸ್ ಉಳಿದಿತ್ತು, ಅದರಲ್ಲಿ ಮಾಡಿದ್ದೀನಿ. ಇದು ಬಂದು ಬ್ಲೌಸ್ ಪೀಸ್, ಇದು ಈ ಥರ ಬ್ಲೌಸ್ ಪೀಸು. ಇದು ಎಕ್ಸ್ಟ್ರಾ ಪೀಸು ಪ್ಯಾಕೆಟ್ಗೆ ಅಂತ ಹಾಕಿದ್ದೀನಿ ಅಷ್ಟೇ. ಇದು ಬ್ಲೌಸ್ ಪೀಸ್, ಇದು ಸ್ವಲ್ಪ ಜಾಸ್ತಿ ಉಳಿದಿತ್ತು ಬ್ಲೌಸ್ ಪೀಸಲ್ಲಿ, ಅದರಲ್ಲಿ ಹೊಲ್ದಿರೋದು. ಯಾರು ಬೇಕಿದ್ರೂ ಆ ಥರ ಮಾಡ್ಕೋಬೋದು ಫ್ರೆಂಡ್ಸ್. ಅಂದರೆ ಮನೇಲಿ ವೇಸ್ಟ್ ಪೀಸ್ ತುಂಬ ಇರುತ್ತೆ ಅಲ್ವಾ, ಬ್ಲೌಸ್ ಪೀಸ್ಗಳಿರುತ್ತೆ, ಶರ್ಟ್ ಪೀಸ್ಗಳಿರುತ್ತೆ, ಜೊತೆಗೆ ಏನಾದರೂ ವೇಸ್ಟ್ ಪೀಸ್ಗಳು ಸ್ವಲ್ಪ ಜಾಸ್ತಿ ಇದ್ದಾಗ, ಅಂದರೆ ಒಂದು ಒಂದೂವರೆ ಮೀಟ್ರು ಎಕ್ಸ್ಟ್ರಾ ಏನಾದರೂ ಉಳಿದಿದ್ದಾಗ ಈ ಥರ ಮಾಡಿಕೊಂಡ್ರೆ ಬಾಳ್ಕೆನೂ ಬರುತ್ತೆ. ನಾವೇ ಹೊಲ್ಕೋತೀವಿ ಅಲ್ವಾ, ಸ್ಟಿಚಿಂಗ್ ಎಲ್ಲ ಚೆನ್ನಾಗಿ ಬರೋದ್ರಿಂದ ಬಾಳ್ಕೆನೂ ಬರುತ್ತೆ. ಇದರಲ್ಲಿ ಒಂದು ಜೊತೆ ಬಟ್ಟೆ ತೊಗೊಂಡು ಹೋಗ್ಬೋದು ನಾವು ಎಲ್ಲಿಗಾದ್ರೂ ಹೋಗೋದಾದರೆ. ಸ್ವಲ್ಪ ದೊಡ್ಡದಾಗಿ ಬಂದಿದೆ ಇದು.
ಆಮೇಲೆ ಮುಂದ್ಗಡೆ ಪ್ಯಾಕೆಟ್ ಇಟ್ಟಿದ್ದೀನಿ ನೋಡಿ, ಪಾಕೆಟ್ ಇಟ್ಟಿದ್ದೀನಿ ಮುಂದೆ. ಸ್ವಲ್ಪ ದೊಡ್ಡದಾಗಿರೋದ್ರಿಂದ ಒಂದು ಜೊತೆ ಬಟ್ಟೆ ಎಲ್ಗಾರು ಹೋದರೆ ತೊಗೊಂಡು ಹೋಗ್ಬೋದು. ಆಮೇಲೆ ಒಳಗಡೆನೂ ಅಷ್ಟೇ, ಈ ಅಕ್ಕಿ ಚೀಲ ಎಲ್ಲ ಇರುತ್ತೆ ಅಲ್ವಾ ವೇಸ್ಟು, ಅಕ್ಕಿ ತೊಗೊಂಡು ಬಂದ್ಬಿಟ್ಟು ವೇಸ್ಟ್ ಆಗಿರುತ್ತಲ್ಲ ಚೀಲ ನೋಡಿ, ಇದು ಅಕ್ಕಿ ಚೀಲದ್ದು ವೇಸ್ಟ್ ಇದು. ಅದನ್ನು ತೊಳೆದ್ಬಿಟ್ಟು ಕಟ್ ಮಾಡಿ ಹಾಕಿದ್ದೀನಿ ಇದು. ಸೊ ಆ ಥರ ಯಾವುದಾದ್ರೂ ಸರಿ, ನಿಮ್ಗೆ ಯಾವ್ದು ಅನ್ಸುತ್ತೆ ಅಂದರೆ ಅಕ್ಕಿ ಚೀಲ ಆಗಿರ್ಬೋದು ಅಥವಾ ವೇಸ್ಟ್ ಯಾವುದಾದ್ರೂ ದಪ್ಪ ಪೀಸ್ ಇದ್ದರೆ ಒಳಗಡೆ ಸ್ವಲ್ಪ ದಪ್ಪ ಪೀಸ್ ಹಾಕಿದ್ರೆ ಮೇಲ್ಗಡೆ ಈ ಥರ ಬ್ಲೌಸ್ ಪೀಸ್ ಹಾಕ್ಕೊಂಡ್ರೆ ಆಗುತ್ತೆ. ಸೊ ರೆಡಿ ಮಾಡ್ಕೊಳ್ಬೋದು. ಸುಮ್ಮನೆ ವೇಸ್ಟ್ ಪೀಸ್ ಎಲ್ಲ ಬಿಸಾಕೋ ಬದಲು ಈ ಥರ ರೆಡಿ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಒಂದು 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 ಕಾಲು ಮೀಟ್ರ್ ಇದ್ದರೆ ಸಾಕು ಎಕ್ಸ್ಟ್ರಾ, ಅಂದರೆ ಬ್ಲೌಸ್ ಪೀಸ್ಗಳಲ್ಲಿ. ಅಥವಾ ನಮ್ಮ ಹತ್ರ ಒಂದೇ ಪೀಸ್ ಇದೆ ಬ್ಲೌಸ್ ಪೀಸ್ ಅಂದರೆ ಈ ಕಡೆ ಒಂದು ಪೀಸ್ ಹಾಕೋಬೋದು, ಈ ಕಡೆ ಒಂದು ಪೀಸ್ ಹಾಕೋಬೋದು. ಅಂದರೆ ಒಂದು ಅರ್ಧ ಅರ್ಧ ಮೀಟ್ರ್ ಎಕ್ಸ್ಟ್ರಾ ಉಳಿದಿರುತ್ತೆ ಅಲ್ವಾ, ಈ ಕಡೆ ಒಂದು ಪೀಸ್ ಆಗುತ್ತೆ, ಈ ಕಡೆ ಒಂದು ಪೀಸ್ ಆಗುತ್ತೆ. ಆ ಥರನೂ ಕೂಡ ಹಾಕೊಂಡು ಮಾಡ್ಕೋಬೋದು. ನೋಡಿ ಈ ಥರ ಬಂದಿದೆ ಇದು ಬ್ಯಾಗು. ಸುಮಾರು ಒಂದು ಎಂಟು ಬ್ಯಾಗ್ ರೆಡಿ ಮಾಡಿದ್ದೆ. ಬಟ್ ನನಗೆ ಗೊತ್ತಿರೋರೆಲ್ಲರೂ ಈಸ್ಕೊಂಡ್ರು ಕೊಡಿ ಅಂತಂದು ಹೇಳ್ಬಿಟ್ಟು. ಅದ್ಯಾವುದೋ ನಾನು ವೀಡಿಯೋ ಮಾಡ್ಕೊಂಡಿಲ್ಲ ಫ್ರೆಂಡ್ಸ್. ಅಂದರೆ ಕಟಿಂಗೊಂದು ಸ್ಟಿಚಿಂಗ್ದು ವೀಡಿಯೋ ಮಾಡ್ಕೊಂಡಿರಲಿಲ್ಲ ನಾನು. ಕೊಡಿ ನನಗೆ ಬೇಕು ಅಂತಂದು ಹೇಳ್ಬಿಟ್ಟು ನನಗೆ ಗೊತ್ತಿರೋರೇ ಈಸ್ಕೊಂಡ್ರು ಅದು ಬ್ಯಾಗ್ಗಳೆಲ್ಲನೂ. ಸೊ ಇದೆರಡು ಬ್ಯಾಗು ನಾನು ಇಟ್ಕೊಂಡಿದ್ದೀನಿ ಅಷ್ಟೇ. ಕೇಳ್ತಾಯಿದ್ರು ಬೇರೆಯವ್ರು ಕೊಡಿ ಅಂತ, ಬಟ್ ನನಗೆ ಇರಲಿ ಎಲ್ಲಿಗಾದರೂ ಹೋದರೆ ಅಂತಂದು ಹೇಳ್ಬಿಟ್ಟು ಇದೊಂದು ಬ್ಯಾಗ್ ಇಟ್ಕೊಂಡಿದ್ದೀನಿ. ಜೊತೆಗೆ ಇದೊಂದು ಬ್ಯಾಗ್, ಇದೊಂದು ಬ್ಯಾಗ್ ಇದು ಅಷ್ಟೇ. ಒಳಗಡೆ ದಪ್ಪ ಪಿ ಇದು ಅಕ್ಕಿ ಚೀಲ ಅಲ್ಲ, ಇದು ಇದು ಪ್ಯಾಂಟ್ ಪೀಸಲ್ಲಿ ಉಳಿದಿತ್ತು ನೋಡಿ. ಇದು ಪ್ಯಾಂಟ್ ಪೀಸಲ್ಲಿ ಉಳಿದಿತ್ತು ಎಕ್ಸ್ಟ್ರಾ ಪೀಸು. ಸೊ ಅದರಲ್ಲಿ ಒಳಗಡೆ ಪ್ಯಾಂಟ್ ಪೀಸ್ ಹಾಕಿದ್ದೀನಿ, ಮೇಲ್ಗಡೆ ಈ ಥರ ಬಟ್ಟೆ ಹಾಕಿದ್ದೀನಿ. ಇದಕ್ಕೆ ಮಾತ್ರ ಅಕ್ಕಿ ಚೀಲ ಹಾಕಿದ್ದೀನಿ ಫ್ರೆಂಡ್ಸ್, ಇದಕ್ಕೆ ಮಾತ್ರ ಅಕ್ಕಿ ಚೀಲ ಹಾಕಿದ್ದೀನಿ. ಎಲ್ಲರ ಮನೇಲೂ ಇರುತ್ತೆ ಸಾಮಾನ್ಯವಾಗಿ ವೇಸ್ಟ್ ಪೀಸ್ಗಳು, ಎಲ್ಲರ ಮನೇಲೂ ಸಿಕ್ಕುತ್ತೆ. ಅದೆಲ್ಲ ಪೀಸ್ನ ವೇಸ್ಟ್ ಮಾಡೋ ಬದಲು ಈ ಥರ ಹೊಲ್ಕೊಂಡ್ರೇ ತುಂಬ ಬಾಳಿಕೆನೂ ಬರುತ್ತೆ, ಯೂಸು ಆಗುತ್ತೆ ತುಂಬಾ. ನೋಡೋಣ ಫ್ರೆಂಡ್ಸ್, ಇನ್ನೊಂದು ಸಾರಿ ಯಾವಾಗಾದರೂ ನಾನು ಈ ಥರ ಬಟ್ಟೆಗಳು ಸಿಕ್ಕಿದಾಗ ಬ್ಯಾಗ್ಗಳು ಯಾವತ್ತಾದರೂ ರೆಡಿ ಮಾಡಿದಾಗ ಅದ್ರದ್ದು ವೀಡಿಯೋ ಮಾಡಿ ಹಾಕ್ತೀನಿ ನಾನು, ಯಾವ ಥರ ಕಟಿಂಗ್ ಮಾಡ್ಕೊಂಡಿದ್ದೀನಿ, ಯಾವ ಥರ ಸ್ಟಿಚಿಂಗ್ ಮಾಡಿದ್ದೀನಿ ಅಂತ. ಬ್ಯಾಗ್ಗಳು ಹೊಲಿಬೇಕು ನಾನು, ಬಟ್ ಇವಾಗ ನಂಗೆ ಟೈಮ್ ಇಲ್ಲ ಅಂದ್ಬಿಟ್ಟು ನಾನು ಹೊಲ್ದಿಲ್ಲ ಅಷ್ಟೇ. ಇದೇ ಇನ್ನೂ ಸುಮಾರು ಹೊಲಿಯೋದು ಬ್ಯಾಗ್ಗಳೆಲ್ಲ ನಾನು. ಫಸ್ಟ್ ಇದು ಬಟ್ಟೆಗಳ ಕೆಲಸ ಎಲ್ಲ ಮುಗಿದ್ರೆ, ಬಟ್ಟೆಗಳ ಕೆಲಸ ಇದೆಯಲ್ವ ಅದು ಮುಗಿಸ್ಕೊಂಡ್ರೆ ಆಮೇಲೆ ಇದು ಹೊಲಿಬೋದು ಅಂತಂದು ಹೇಳ್ಬಿಟ್ಟು ಹೊಲ್ದಿಲ್ಲ ಅಷ್ಟೇ. ಬಟ್ ಯಾರಿಗಾದ್ರೂ ಇದು ವೇಸ್ಟ್ ಮಾಡಬೇಡಿ, ಬಟ್ಟೆಗಳಿದ್ದರೆ ಈ ಥರ ಹೊಲೀರಿ. ನಾನು ಇನ್ನೊಂದು ಸಾರಿ ಹೊಲಿಯೋವಾಗ ಖಂಡಿತ ತೋರಿಸ್ತೀನಿ ಫ್ರೆಂಡ್ಸ್ ಇದು.
ಅಂದರೆ ನಾವು ದುಡ್ಡು ಕೊಟ್ಟು ತೊಗೊಂಡು ಬರ್ತೀವಲ್ಲ ಫ್ರೆಂಡ್ಸ್, ಅದಕ್ಕಿಂತ ಚೆನ್ನಾಗಿ ಬಾಳಿಕೆ ಬರುತ್ತೆ ಇದೆಲ್ಲ. ದೊಡ್ಡ ದೊಡ್ಡದು ಬ್ಯಾಗ್ ಹೊಲ್ಕೋಬೋದು. ಅಂದರೆ ಬಟ್ಟೆ ಜಾಸ್ತಿ ಇತ್ತು ಅಂತ ಹೇಳಿದ್ರೆ ಬಟ್ಟೆಗಳು ಸ್ವಲ್ಪ ದೊಡ್ಡದಾಗ, ಅಂದರೆ ಒಂದು ಮೀಟ್ರು, ಒಂದು ಕಾಲು ಮೀಟ್ರ್, ಎರಡು ಮೀಟ್ರ್ ಬಟ್ಟೆಗಳು ಉಳಿದಿರುತ್ತೆ ಅಲ್ವಾ, ಆವಾಗೂ ನಾವು ದೊಡ್ಡದಾಗಿ ಹೊಲ್ಕೋಬೋದು. ದೊಡ್ಡ ದೊಡ್ಡ ಬ್ಯಾಗ್ಗಳು ಹೊಲಿಬೋದು. ಹೊಲಿಬೇಕು, ನಂದು ಸ್ವಲ್ಪ ಜಾಸ್ತಿ ಇದೆ ಬಟ್ಟೆಗಳು, ಅದರಲ್ಲೆಲ್ಲ ದೊಡ್ಡ ಬ್ಯಾಗುಗಳನ್ನ ಹೊಲಿದ್ರೆ ಖಂಡಿತ ಅದು ಸ್ಟಿಚಿಂಗ್ದು ಮತ್ತು ಕಟಿಂಗ್ದು ಸ್ಟಿಚಿಂಗ್ದು ವೀಡಿಯೋ ಹಾಕ್ತೀನಿ ನಾನು. ಈ ಥರ ಚಿಕ್ಕ ಚಿಕ್ಕ ಬ್ಯಾಗುಗಳು ಯಾರಿಗಾದ್ರೂ ಬೇಕು ಅನ್ಸಿದ್ರೆ ಕಟಿಂಗು ಸ್ಟಿಚಿಂಗ್ದು ನನಗೆ ಕಮೆಂಟ್ ಮಾಡಿ, ನಾನು ಖಂಡಿತವಾಗ್ಲೂ ತೋರಿಸ್ಕೊಡ್ತೀನಿ ಹೊಲಿಯೋವಾಗ. ಎಷ್ಟು ದೊಡ್ಡದಾಗಿದೆ ಒಳಗಡೆ. ಆಮೇಲೆ ಒಳಗಡೆ ಕಚ್ಚ ಕೂಡ ಬಂದಿಲ್ಲ ನನಗೆ ನೋಡಿ, ಕಚ್ಚ ಕೂಡ ಬಿಡದೇ ಇರೋ ಥರ ಈ ಥರ ಸ್ಟಿಚಿಂಗ್ ಮಾಡಿದ್ದೀನಿ. ತೋರಿಸ್ತೀನಿ ಇದು ಒಳಗಡೆ ಯಾವ ಥರ ಹೊಲ್ದಿದ್ದೀನಿ ಅಂತ ನೋಡಿ ಫ್ರೆಂಡ್ಸ್. ಕಚ್ಚ ಬಿಟ್ಟಿಲ್ಲ ನೋಡಿ, ಎಲ್ಲ ಕವರ್ ಮಾಡಿದ್ದೀನಿ. ಯಾಕೆಂದರೆ ಬಿಚ್ಕೊಂಡ್ಬಿಡುತ್ತೆ ಅಂತ. ಓರ್ಲಾಕ್ ಇರೋರು ಓರ್ಲಾಕ್ ಮಾಡ್ಕೋಬೋದು, ಬಟ್ ನನ್ನ ಹತ್ರ ಓರ್ಲಾಕ್ ಇರಲಿಲ್ಲ, ಅದಕ್ಕೋಸ್ಕರ ಈ ಥರ ಮಾಡ್ಕೊಂಡಿದ್ದೀನಿ ಅಷ್ಟೆ. ಓರ್ಲಾಕ್ ಇರೋರೆಲ್ಲ ಓರ್ಲಾಕಲ್ಲೇ ಓರ್ಲಾಕ್ ಮಾಡ್ಕೋಬೋದು. ನೋಡಿ ಈ ಥರ ಬಂದಿದೆ. ಇಷ್ಟು ದೊಡ್ಡದಾಗಿದೆ. ಸೊ thank you friends. ಯಾರ್ಯಾರೆಲ್ಲ ಈ ವಿಡಿಯೋ ನೋಡ್ತಿದ್ದೀರಾ ಒಂದು ಲೈಕ್ ಮಾಡಿ. ಹೊಸ್ದಾಗಿ ಯಾರಾದರೂ ನೋಡ್ತಾ ಇದ್ದರೆ ನಿಮ್ಗೆ ಏನು ಅನ್ನಿಸ್ತು ಅಂತಂದು ಹೇಳ್ಬಿಟ್ಟು ಕಮೆಂಟ್ ಮಾಡಿ. ಲೈಕ್ ಮಾಡಿಲ್ಲ ಅಂದರೆ ಒಂದು ಲೈಕ್ ಮಾಡಿ. So thank you, thank you so much.